Urmila.
ಅಕ್ಕ ನೀವಿಲ್ಲಿ?
ನಿಮ್ಮ ರೂಮ್ ಸ್ವಲ್ಪ ರೆಡಿ ಮಾಡೋದಿತ್ತು, ಅಲ್ಲಿವರೆಗೂ ನೀನು ನಮ್ಮ ರೂಮಲ್ಲಿ ಸೀರೆ ಬದಲಾಯಿಸ್ಕೊಳ್ತೀಯಾ?
ಅಷ್ಟೇ ತಾನೇ? ಸರಿ.
ಹುಷಾರು ಊರ್ಮಿಳಾ.
ಯಾಕಕ್ಕ, ನಿಮ್ಮ ರೂಮಲ್ಲಿ ಏನಾದರೂ ಡೈನೋಸರ್ಸ್ ಇದೆಯಾ?
ಹೌದೌದು, ಡೈನೋಸರ್ ಇದೆ.
ಸರಿ, ಹಾಗಾದ್ರೆ ನಾನು ಯಾವತ್ತೂ ಲೈವ್ ಆಗಿ ಡೈನೋಸರ್ಸ್ ನೋಡಿಲ್ಲ, ಅಲ್ಲಿ ಕಾಣಿಸಿದ್ರೆ ನೋಡ್ತೀನಿ, ಸರಿನಾ?
ಅಯ್ಯಯ್ಯೋ, ನಿನ್ನೆ ತಾನೇ ಸರಿಯಾಗಿ ಕೆಲಸ ಕೊಟ್ಟಿದ್ದೆ ಈ ಹಾಳಾದ ಹೊಟ್ಟೆ ಮತ್ತೆ ಟ್ರಬಲ್ ಕೊಡ್ತಾ ಇದೆಯಲ್ಲಪ್ಪ. ಅದು ನನ್ನ ಪ್ರಸ್ತುತ ದಿವಸ. ಶತ್ರುಗಳು ಹೊರಗೆಲ್ಲೂ ಇಲ್ಲ, ಒಳಗೆ ಇದೆ. ಅಯ್ಯೋ, ನಾನೇನು ನೋಡಿಲ್ಲ, ನಾನೇನು ನೋಡಿಲ್ಲ.
ರೀ.
ಆಹಾ, ನನ್ನ ಡಾರ್ಲಿಂಗ್ ಒಳ್ಳೆ ಜಾಗದಲ್ಲೇ ಲಾಕ್ ಆಗಿದ್ದಾಳೆ. ಏನಾದರೂ ಮಾಡಿ ಈ ಸಿಚುಯೇಷನ್ನ ನಾನು ಚೆನ್ನಾಗಿ ಹ್ಯಾಂಡ್ ಕ್ಯಾಶ್ ಮಾಡ್ಕೋಬೇಕು. ಅಯ್ಯಯ್ಯೋ, ತುಳಸಿನೂ ಬೇರೆ ಇಲ್ಲೇ ಇದ್ದಾಳೆ. ಇವಳನ್ನ ಹೆಂಗಾದ್ರೂ ಮಾಡಿ ಆಚೆ ಸಾಗಾಕ್ಬೇಕು. ಏನು ಮಾಡಲಿ? ಏನು ಹೇಳ ಅವಳನ್ನ ಇಲ್ಲಿಂದ ಓಡಿಸ್ಲಿ? ಆ ಸಿಕ್ತು ಬೊಂಬಟಾಗಿರೋ ಐಡಿಯಾ. ತುಳಸಿ,
ಹಾ ಬಾವಾ.
ತುಳಸಿ, ಎಲ್ಲಿ ಅಂತ ಮನಿ ನೋಡ್ಕೋದು? ಆಗ್ಲಿಂದ ನಿಮ್ಮ ಅಕ್ಕ ಕರೀತಿದ್ದಾಳೆ, ಹೋಗು ಅದೇನು ನೋಡಂತ.
ಹೌದಾ? ಅಕ್ಕ ನನ್ನ ಕರೀತಿದ್ದಾಳ?
ಹೌದು, ಯಾಕೆ ನಿನಗೆ ಕೇಳಿಸ್ಲಿಲ್ವಾ?
ಇಲ್ಲ ಬಾವಾ, ಕೇಳಿಸ್ಲಿಲ್ಲ.
ಅಯ್ಯೋ, ಈ ರೂಮ್ ಒಂಥರ ಹಂಗೇನೆ, ಮನೇಲಿ ಎಲ್ಲಿ ಏನೇ ಸೌಂಡ್ ಆದ್ರೂ ಇಲ್ಲಿ ಕೇಳಿಸಲ್ಲ.
ಇಲ್ಲೇನಾದ್ರೂ ಆದ್ರೆ ಇಡೀ ಮನೆ ತುಂಬಾ ಕೇಳುತ್ತೆ. ಹೋಗಮ್ಮ, ಅದೇನಂತ ನೋಡು.
ಸರಿ ಬಾವ. ಅಕ್ಕ ಒಂದು 10 ನಿಮಿಷ ಹೋಗಿದ್ದು ಬರ್ತೀನಿ.
ಅನಿಸುತ್ತಿದೆ ಯಾಕೋ ಎಂದು ಫಸ್ಟ್ ನೈಟೇ ನಮದೇ ಎಂದು, ಆಹಾ ಎಂತ ಮಧುರ ಯೋಚನೆ. ಚಿನ್ನ, ನೋಡ್ದ್ಯಾ ನಿನ್ನ ಗಂಡನ ಅಗಾಧವಾದ ಪ್ರತಿಭೆನ? ಎಷ್ಟು ಚೆನ್ನಾಗಿ ಸುಳ್ಳು ಹೇಳಿ ತುಳಸಿನ ಇಲ್ಲಿಂದ ಸಾಗಾಕ್ದೆ. ಎಲ್ಲ ನಿನಗೋಸ್ಕರ, ನಿನಗೊಬ್ಳಿಗೋಸ್ಕರ ಚಿನ್ನ. ಬಾ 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 ಬಂಗಾರ, ನಮ್ಮ ಲೈಫ್ನ ಚಿಗುರಿದ ಕನಸಿನಲ್ಲಿ ಚೆಲುವಿನ ಚಿತ್ತಾರ ಬರೆದು ಚೈತ್ರದ ಚಂದ್ರಮಾಮನ ನೋಡೋಣ. ಹೊಸ UI ಪ್ರಪಂಚದಲ್ಲಿ ನಾವು ಏಕಾಂಗಿಯಾಗಿದ್ದೇ ಧರಣಿ ಮಂಡಳ ಮಧ್ಯದಲ್ಲಿ ಕೂತ್ಕೊಂಡು ವಂದಿಸಿ ಬರೆಯೋ ಆಟ ಆಡೋಣ. ನೀನು ಒಂದೇ ಒಂದ್ಸಲಿ ಈ ರೋಮಿಯೋನ ಬಾಬಾರೋ ರಸಿಕಾ ಅಂತ ಕರೆದು ನೋಡು. ಇಲ್ಲೇ ಈಗಲೇ ಹೊಸ ಜೀವನನ ಶುರು ಮಾಡಿ ನಮ್ಮ ಬಾಳೆ ಬಂಗಾರ ಮಾಡ್ಕೊಂಡ್ಬಿಡೋಣ. ಈ ನಮ್ಮ ಮಿಲನ ಜನ್ಮ ಜನ್ಮದ ಅನುಬಂಧ ಆಗಿರ್ಬೇಕು. ವಸಂತ ಗೀತೆ ತರ ನಾವು ಜೋಡಿಯಾಗಿ ಜೋಡಿ ಹಕ್ಕಿಗಳ ತರ ಹಾರಾಡ್ತಾ ಇರ್ಬೇಕು. ಬಾಚಿನ ಬಾ, ಈ ಆಟಗಾರನ ಸೇರು ಬಾ. ನಿನಗೆ ಹತ್ರ ಬಂದು ಈ ಕಿಂದರಿ ಜೋಗಿನ ತಪ್ಕೊಳ್ಳೋದಕ್ಕೆ ಮುಜುಗರನಾ? ತಾಳು, ಓ ನನ್ನ ನಲ್ಲೇ, ನಾ ಬರುವೆ ನೀನಿಲ್ಲೇ. ಲೇ ಲೇ ಡಾರ್ಲಿಂಗು, ನನ್ನ ಜೀವನೇ ನನ್ನ ಸೊಂಟದಲ್ಲಿದೆ ಕಡೆ, ಅದನ್ನೇ ಮುರಿಯಕ್ ಕೊಡ್ತೀಯ? ಬಿಡ್ತೀನ ನನ್ನಿನ್ನ? ಇರು. ಅಬ್ಬ. ನೀನು ಬೇಡ, ನಿಸ್ಸವಸನು ಬೇಡ.
ರೀ ರೌಡಿ ಯಜಮಾನ್ರೆ, ಒಳ್ಳೆ ಕಳ್ಳನ್ ತರ ಕದ್ದು ಬಂದು ಬಾತ್ರೂಮ್ ಅಲ್ಲಿ ಸೇರ್ಕೊಂಡ್ಬಿಟ್ಟಿದ್ದೀರಲ್ಲ. ಪೋಲಿ, ದೊಡ್ಡ ಪೋಲಿ ನೀವು.
ಅಲ್ವೇ ಕಿರಿಕು?
ಮಾತಾಡ್ಬೇಡಿ ನೀವು. ಮೊದ್ಲೇ ಸೀರೆ ನೆರಿಗೆ ಹಿಡಿಯಕ್ಕಾಗ್ಲಿಲ್ಲ ಅಂತ ಒದ್ದಾಡ್ತಿದೀನಿ, ನೀವು ಬಂದ್ ಎಲ್ಲ ಹಾಳ್ ಮಾಡ್ಬಿಟ್ರಿ.
ನಾನೇನ್ ಮಾಡ್ದೆ? ನಾನೇನಾದ್ರು ಬಂದು ನಿನ್ ಸೀರೆ ನೆರ್ಗಿ ಕಿತ್ತಾಕ್ಬಿಟ್ನಾ? ಅಲ್ಲ, ನಿನಗಿಂತ ಮುಂಚೆ ನಾನು ಈ ರೂಮಲ್ಲಿ ಇದ್ದಿದ್ದು. ಏನೋ ಹೊಟ್ಟೆ ಸರಿ ಇಲ್ಲ ಅಂತ ವಾಶ್ರೂಮ್ಗೆ ಹೋಗಿ ಬರೋ ಸೈಕಲ್ ಗ್ಯಾಪಲ್ಲಿ ನೀನ್ ಬಂದು ಸೇರ್ಕೊಂಡ್ಬಿಟ್ಟೆ. ಸುಮ್ಮನೆ ತರಲೆ ಮಾಡೋದು ಬಿಟ್ಬಿಟ್ಟು ನನಗೆ ಸೀರೆ ಸರಿಯಾಗಿ ಉಡಕ್ ಬರಲ್ಲ ಅಂತ ಹೇಳು.
ಹೌದು, ನನಗ್ ಸೀರೆ ಉಡೋದಕ್ ಬರಲ್ಲ, ನೀವು ಉಡಿಸ್ತೀರಾ? ಹೇಳ್ರಿ, ನೀವು ಉಡಿಸ್ತೀರಾ?
ನೀನೇನ ಹಿಂಗಾಡ್ತೀಯ? ಮಾತಾಡ್ತಿದ್ರೆ ಸಾಕು ಮೈ ಮೇಲೆ ಬೀಳ್ತಿಯಲ್ಲ.
ಅಯ್ಯೋ ಶಿವನೇ, ನಾನೆಲ್ರಿ ನಿಮ್ಮ ಮೈ ಮೇಲೆ ಬಿದ್ದೆ?
ಬೀಳಿಲ್ಲ, ಆದ್ರೆ ಬೀಳೋ ತರ ಆಡ್ತಾ ಇದೀಯ.
ಹೌದಾ? ಹೌದಾ?
ಹೌದು ಹೌದು.
ನನ್ನೇ ಆಡ್ಕೋತೀರಾ? ಇರ್ರಿ, ನಿಮ್ಗೆ ಸರಿಯಾಗಿ ಮಾಡ್ತೀನಿ.
ಅಮ್ಮ ಬಿಟ್ಬಿಡೆ, ಬಿಟ್ಬಿಡು.
ತುಳಸಿ,
ಛೀ, ಏನಿದು ಗಂಡ ಹೆಂಡತಿ ಕತೆ? ಶಾಸ್ತ್ರ ಮಾಡೋಕ್ಕೂ ಮುಂಚೆ ಶಾಸ್ತ್ರ ಮುಗಿಸ್ಕೊಂಡ್ಬಿಟ್ರಾ?
ಏ, ಆ ಥರ ಏನಿಲ್ಲ.
ಮತ್ತೆ ಇನ್ಯಾವ ಥರ ಇದೆ? ಏನಕ್ಕ ನಿನ್ ಸ್ಥಿತಿ, ಸೀರೆ ಎಲ್ಲ ಕಳಿಸ್ಕೊಂಡು?
ತುಳಸಿ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅಂತ ಗಾದೆನೇ ಇದೆ. ಸ್ವಲ್ಪ ಏನಾಯ್ತು ಅಂತ ಕೇಳು.
ಚೀಚಿ, ಈ ವಿಷಯ ಎಲ್ಲ ನಾನಂತ ಚಿಕ್ಕ ಹುಡುಗಿ ಕೇಳ್ಬೇಕಾ?
ಅಮ್ಮ ತಾಯಿ, ನಿಮ್ಮ ಅಕ್ಕ ಸೀರೆ ನೆರ್ಗಿ ಹಿಡಿ ಅಂತ ಇದ್ಲು, ನಾನು ಅವಳಿಗೆ ಹೆಲ್ಪ್ ಮಾಡ್ತಾ ಇದ್ದೆ. ನನ್ನ ದುರಾದೃಷ್ಟಕ್ಕೆ ಏನ್ ಮಾಡಿದ್ರು ಅದು ಸರಿ ಹೋಗ್ತಾ ಇರ್ಲಿಲ್ಲ. ಬೇಜಾರಾಗಿ ನಾನು ಹೊರಗೆ ಹೋಗ್ತಾ ಇದ್ದೆ. ಅಷ್ಟರಲ್ಲಿ ನೀನ್ ಇಲ್ಲಿ ಬಂದು ಇಷ್ಟು ರಾಮಾಯಣ ಆಗೋಯ್ತು.
ಹೌದಾ ಅಕ್ಕ, ಭಾವ ಹೇಳ್ತಿರೋದು ನಿಜಾನಾ?
ಹೌದು, ನಿಮ್ ಬಾವ ಯಾವಾಗ ಸುಳ್ಳು ಹೇಳಿದಾರೆ ಹೇಳು ತುಳಸಿ? ಅವ್ರು ಹೇಳಿದ್ದು ನಿಜ ಕಣೆ.
ಹೌದಾ, ನಾನು ಬೇರೆ ಏನೇನೋ ಅನ್ಕೋಬಿಟ್ಟೆ. ಸರಿ ಸರಿ, ನನ್ಗಿಲ್ ಕೆಲಸ ಇಲ್ಲ ಅಂತ ಗೊತ್ತಾಯ್ತು. ಭಾವ, ನೀವು ನಿಮ್ಮ ಕೆಲಸನ ಮುಂದುವರ್ಸಿ, ಬಾಗ್ಲು ಹಾಕೊಳ್ಳಿ, ನಾನು ಬರ್ತೀನಿ.
ಇಲ್ಲಿ ನನ್ನ ಮರ್ಯಾದೆ ಉಳೀತು. ನಾನು ಹೊರಡ್ತೀನಿ, ನೀನು ಆರಾಮಾಗಿ ಸೀರೆ ಉಡ್ಕೊಂಬಾ.
ರೇ ನಿಂತ್ಕೊಳ್ರಿ, ಬರ್ತೀನಿ ಅಂತ ನಿಮ್ ಪಾಡಿಗೆ ನೀವು ಹೊರಟ್ಬಿಟ್ರೆ ಹೇಗೆ? ರೀ, ನನ್ ತಂಗಿ ಹತ್ರ ಏನ್ರಿ ಹೇಳಿದ್ರಿ ನೀವು? ಸೀರೆ ನರಿಗೆ ಹಿಡಿತಿದ್ದೀನಿ ಅಂತ ಅವಳ ಹತ್ರ ಸುಳ್ಳು ಹೇಳಿಲ್ವಾ? ಈಗ ಮರ್ಯಾದಿಂದ ಬಂದು ನರಿಗೆ ಹಿಡೀರಿ ಅಷ್ಟೇ.
ಹೋಗೆ ಲೇ ಹೋಗೆ, ನನಗವೆಲ್ಲ ಬರಲ್ಲ, ನಾನ್ ನೆರಿಗೆ ಹಿಡಿಯಲ್ಲ.
ಹೌದಾ? ಹೌದಾ?
ಹೌದು ಹೌದು.
ಸರಿ ಸರಿ, ಹೊರಡಿ. ನಿಮ್ಮನ್ನ ಇಲ್ಲಿಗೆ ಹೇಗ್ ಕರೆಸ್ಕೋಬೇಕು ಅಂತ ನಾನ್ ಚೆನ್ನಾಗ್ ಗೊತ್ತಿದೆ, ನಾನ್ ಕರೆಸ್ಕೋತೀನಿ. ಹೋಗಿ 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 ಹೋಗಿ. ಅಮ್ಮ, ಅಕ್ಕ, ತುಳಸಿ.
ಲೇ, ಅವ್ರನ್ನ ಯಾಕೆ ಕರಿತಾ ಇದ್ದೆ?
ಯಾಕ? ಓ, ಶಾಸ್ತ್ರ ಶುರು ಆಗೋ ಮುಂಚೆನೆ ನಮ್ ರೌಡಿ ಯಜಮಾನ್ರು
ರೌಡಿ ಯಜಮಾನ್ರು?
ನನ್ನ ಹತ್ರ ಹೇಗೆಗೋ ನಡ್ಕೋತಾ ಇದಾರೆ, ಏನೇನೋ ಮಾತಾಡ್ತಾರೆ ಅಂತ ಅವ್ರ ಹತ್ರ ಹೇಳ್ತೀನಿ.
ಲೇ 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 ಲೇ, ನಾನಂಥದ್ದೇನು ಮಾಡ್ಲೇ ಇಲ್ವಲ್ಲೇ?
ಮಾಡ್ದಿದ್ರೆ ಏನಂತೆ, ನೆರಿಗೆ ಹಿಡಿದೇನೆ ಹೋಗ್ತಾ ಇದೀರಲ್ಲ. ಮಾತಿಗ್ ಮುಂಚೆ ಕಿರಿಕು ಕಿರಿಕು ಅಂತ ಹೇಳ್ತಾ ಇರ್ತೀರಲ್ವಾ, ಈಗ ನೋಡಿ ನನ್ ನಿಜವಾದ ಕಿರಿಕು.
ಸುಮ್ಮನೆ ಈಗೇನು ನಿನ್ನ ನೆರಿಗೆ ಹಿಡಿಬೇಕು ಅಷ್ಟೇ ತಾನೇ?
ಅಮ್ಮ, ಮಾಡಬಾರ್ದು ಮಾಡಕ್ ಹೋದ್ರೆ ಆಗ್ಬಾರ್ದಾಗುತ್ತೆ ಅಂತ ದೊಡ್ಡೋರು ಹೇಳಿದ ಮಾತು ನಿಜ ಆಗೋಯ್ತು. ನನ್ನ ಕರ್ಮ ಪ್ರಾರಬ್ಧ, ಬೀಳ್ಬಾರ್ದ ಜಾಗಕ್ಕೆ ಏಟ್ ಬಿದ್ದು ಕಾಲ್ನ ಕಿಸ್ಕೊಂಡು ನಡೆಯೋ ಥರ ಆಗೋಯ್ತು. ಸದ್ಯ ನನ್ನ ಈ ಪರಿಸ್ಥಿತಿನ ಯಾರ ಕಣ್ಗೂ ಕಾಣಿಸ್ಲಿಲ್ಲ ಅಂದ್ರೆ ಸಾಕಪ್ಪ.
ಅಳಿಯಂದ್ರೆ ಏನಿದು ನಿಮಗೆ ಹೊಸ ವರ್ಷೆ? ಅಲ್ಲ, ಆ ರಕ್ತ ಕಣ್ಣೀರು ಫಿಲ್ಮಲ್ಲಿ ಕ್ಲೈಮ್ಯಾಕ್ಸ್ ಅಲ್ಲಿ ಉಪೇಂದ್ರ ಅವರಿಗಾಗಿತ್ತಲ್ಲ ಆ ಪರಿಸ್ಥಿತಿ ಆಗ್ಬಿಟ್ಟಿದೆಯಲ್ಲ, ಹೇಗಾಯ್ತದು? ಯಾರು ನಿಮ್ಗೆ ಹೊಡೆದ್ರು?
ನನ್ನ ಯಾರು ಹೊಡಿತಾರೆ? ನನ್ಗೆ ಯಾರು ಹೊಡೆದಿಲ್ಲ, ನನ್ಗೆ ಹೊಡಿಯೋ ಗಂಡಸಿನ್ನೂ ಹುಟ್ಟಿಲ್ಲ.
ಗಂಡ್ಸು ಹುಟ್ಟಿಲ್ದಿರ್ಬೋದು, ಹೆಂಗ್ ಸುಟ್ಟಿರ್ಬೋದಲ್ಲ. ನನ್ನ ಮಾತಿಗೆ ಸುಮ್ಮನೆ ಹೇಳಿದೆ, ಫೀಲ್ ಮಾಡ್ಕೋಬೇಡಿ. ನನಗಂತೂ ನಿಮ್ಮ ಪರಿಸ್ಥಿತಿ ನೋಡಿದ್ರೆ ಯಾರೋ ನಾಯಿಗೆ ಹೊಡೆದಂಗೆ ಹೊಡೆದು ಮನೆ ಮುಂದೆ ತಂದು ಬಿಸಾಕಿರೋರ್ ತರ ಕಾಣಿಸ್ತಾ ಇದ್ದೀರಾ.
ನಿಜವಾಗ್ಲೂ ಹಂಗ ಅನಿಸ್ತಿದ್ಯಾ?
ಬೇಕಿದ್ರೆ ಒಂದು 4 ಜನ ಕೇಳೋಣ ಬನ್ನಿ.
ಯಾವ ಈ ಪರಿಸ್ಥಿತಿಲಿ ಹೆಂಗಯ್ಯ ಬೇರೆಯವ್ರ ಮುಂದೆ ಹೋಗೋದು? ಬೀಳ್ಬಾರ್ದ ಜಾಗಕ್ಕೆ ಬಿದ್ದು ಏಟಾಗಿದೆ. ಅಂದಾಗೆ ಈ ನೋವು ಹೋಗೋದಕ್ಕೆ ನಿನ್ನ ಹತ್ರ ಏನಾರು ಔಷಧಿ ಗೊತ್ತಿದ್ಯಾ?
ಗೊತ್ತಿದೆ.
ಯಾವ್ದಾದ್ರು ಔಷಧಿ?
ಆ ಔಷಧಿ ನಿಮಗೂ ಗೊತ್ತಿದೆ.
ನನ್ನ ಹತ್ರ ಒಂದು ಸ್ಟ್ರಾಂಗ್ ಆಗಿರೋ ಔಷಧಿ ಇದೆ. ನೀವು ಸದ್ಯಕ್ಕೆ ನಿಮ್ಗೇನೂ ಆಗಿಲ್ಲ ಅನ್ನೋ ಥರ ಮನೆಯವ್ರ ಎದುರುಗಡೆ ಬಿಹೇವ್ ಮಾಡಿ. ರಾತ್ರಿ ಆಗ್ತಾ ಇದ್ದ ಹಾಗೆ ನಾವು ಮೇಲಕ್ಕೆ ಹೋಗಿ ಟೈಟ್ ಆಗೋಣ. ಹೇಗೆ?
ಹಂಗೆ ಮಾಡೋಣ. ಹೆಂಡ್ತಿ ಅಂತೂ ಸಿಗ್ಲಿಲ್ಲ, ಕೊನೆ ಪಕ್ಷ ಎಂಡಾದ್ರೂ ಕುಡ್ಕೊಂಡು ಉದ್ಧಾರ ಆಗ್ಬಿಡ್ತೀನಿ.
ಸರಿ, ಹಾಗಾದ್ರೆ ನಾನು ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೀನಿ. ರಾತ್ರಿ ಸಿಗೋಣ.
ಸರಿ ಸರಿ. ಅಮ್ಮ, ಅಯ್ಯೋ ನಡೆಯಕ್ಕೂ ಆಗ್ದಿರೋ ಪರಿಸ್ಥಿತಿ ಬಂದ್ಬಿಟ್ಟೈತಲ್ಲಪ್ಪ.
ಲೇ, ಇನ್ನೂ ಮುಗ್ದಿಲ್ವೇನೆ ನೀನ್ ಅಬ್ರ? ಸೀರೆ ನೆರಿಗೆ ಕರೆಕ್ಟ್ ಆಗಿದೆ ನೋಡು.
ರೀ, ಸೀರೆ ಉಟ್ಕೊಳ್ಳೋದ್ ನಾನಾ ಇಲ್ಲ ನೀವಾ? ನೆರಿಗೆನು ಸರಿಯಾಗಿ ಬಂದಿಲ್ಲ, ಸರಿಯಾಗಿ ಹಿಡೀರಿ.
ಕರ್ಮ.
ರೀ, ಹೆಂಡತಿ ಸೀರೆ ನೆರಿಗೆ ಹಿಡಿಯಕ್ಕೆ ಬರಲ್ಲ ನಿಮ್ಗೆ, ಅದಿನ್ನೇನ್ ಸಂಸಾರ ಮಾಡ್ತಿರೋ ಏನೋ. ಸ್ವಲ್ಪ ಸರಿಯಾಗಿ ಹಿಡೀರಿ.
ಸಮಾಧಾನ ಸಮಾಧಾನ ಕಿರಿಕೋ.
ಏ
ಹಾ,
ಅಮ್ಮ
ಅಮ್ಮನ ಅಮ್ಮ.
ರೀ, ರೌಡಿ ಯಜಮಾನ್ರೆ, ಏನ್ರಿ ಮಾಡ್ತಿದ್ದೀರಾ? ಏನ್ರಿ ಮೇಲೆ?
ಲೋ ಮಗ್ನೆ, ಏನು ನಿನ್ನ ಅವತಾರ?
ಏನಿಲ್ಲಮ್ಮ, ಅದೇನಾಯ್ತು ಅಂದ್ರೆ,
ಗೊತ್ತಾಯ್ತು ಬಿಡು. ಊರ್ಮಿಳಾ ಸೀರೆ ನೆರಿಗೆ ಹಿಡಿಯಕ್ ಹೇಳಿದ್ಲು, ನೀ ಹಿಡಿತಾ ಇದ್ದೆ. ಅಷ್ಟ್ರಲ್ಲಿ ನಾನು ಬಂದೆ. ನಾನ್ ಬಂದಿದ್ ನೋಡಿ ಗಾಬ್ರಿಲಿ ನೀನ್ ಅವಳ ಕಾಲ್ ಹತ್ರ ಉರುಳು ಸೇವೆ ಮಾಡ್ಬಿಟ್ಟೆ ಅಷ್ಟೇ ತಾನೇ?
ಅಮ್ಮ ಅಂದ್ರೆ ನಮ್ಮಮ್ಮ, ಇಷ್ಟೇ ಇಷ್ಟೇ ನೋಡಿಲ್ಲ ಆಗಿದ್ದು.
ಹೋಗ್ಲಿ ಬಿಡು, ಯಾವುದು ಬೇಕು ಅಂತಾಗಲ್ಲ, ಗೊತ್ತಾಗ್ದಕ್ಕೆ ತಾನೇ ಆಗತ್ತೆ. ಸಾಮ್ರಾಟ್ ತಗೋ, ಇದನ್ನ ಉಟ್ಕೊಂಡು ಶಾಸ್ತ್ರಕ್ಕೆ ಬೇಗ ಬಂದ್ಬಿಡು.
ಸರಿಮಾ,
ಸರಿ ಅಂತ ಹೇಳಿ ಮತ್ತೆ ಊರ್ಮಿಳ ಸೀರೆಗೆ ನೆರಿಗೆ ಹಿಡ್ಕೊಂಡು ಕುತ್ಕೋಬೇಡ.
ಗೊತ್ತಾಯ್ತು.
ಲೇ ಕಿರಿಕೋ, ನೆರಿಗೆ ಎಲ್ಲ ಸರಿ ಇದೆಯಾ ಇಲ್ಲ ಸರಿ ಮಾಡ್ಲಾ?
ಇಲ್ಲ, ಏನು ಬೇಡ, ಎಲ್ಲ ಸರಿಯಾಗೇ ಇದೆ. ನಾನು ಹೋಗಿರ್ತೀನಿ, ನೀವು ಬೇಗ ರೆಡಿ ಆಗ್ಬಿಟ್ಟು ಬನ್ನಿ.
ಲೇ ಕಿರಿಕೋ, ನೀನೇನೋ ರೆಡಿ ಆಗ್ಬಿಟ್ಟೆ, ಆದ್ರೆ ನನಗೇನಾರು ಹೆಲ್ಪ್ ಬೇಕಿದ್ರೆ ನಾನು ಯಾರನ್ನ ಕರೀಲೆ? ಸ್ವಲ್ಪ ಇಲ್ಲೇ ಇರಬಾರ್ದಾ?
ಮಿಸ್ಟರ್ ಅಮ್ಮನ್ ಮಗ್ನೆ, ಸ್ವಲ್ಪ ತರ್ಲೆ ನಿಲ್ಸಿ ಬೇಗ ರೆಡಿಯಾಗಿ, ಇಲ್ಲಾಂದ್ರೆ ಅಮ್ಮ ಇಲ್ಲಿಗೆ ಹುಡ್ಕೊಂಡ್ ಬಂದ್ಬಿಡ್ತಾರೆ. ಹಾ, ಬೇಗ ಬನ್ನಿ.
ಏ ಕಿರಿಕೋ, ನಿಂತ್ಕೊಳ್ಳೆ.
ಇದೇನಿದು, ಮುಹೂರ್ತದ ಸಮಯ ಹತ್ರ ಬರ್ತಾ ಇದೆ, ಎಲ್ರೂ ಹಾಲಲ್ಲಿ ಸೇರ್ಕೊಂಡು ಏನ್ ಮಾಡ್ತಿದ್ದೀರಾ? ನಂದಿನಿ, ಶಾಸ್ತ್ರ ನಡೆಯೋ ರೂಮ್ನ ರೆಡಿ ಮಾಡಿದ್ಯಾ?
ಹಾ ಅತ್ತೆ, ರೂಮ್ ರೆಡಿಯಾಗಿ 1 ಗಂಟೆ ಆಯ್ತು.
ಸರಿ ಸರಿ. ಏ ರಾಣಾ, ಏ ರಾಣಾ, ನಿನ್ ತಮ್ಮನ ಹೋಗಿ ಅವ್ನ್ ರೂಮಲ್ಲಿ ಇರು ಅಂತ ಹೇಳ.
ಇದನ್ನ ಹೇಳಕ್ ನಾನೇ ಹೋಗ್ಬೇಕಾ? ಬೇರೆ ಯಾರನ್ನಾದ್ರೂ ಕಳ್ಸಮ್ಮ.
ಏ ಕತ್ತೆ, ಈ ಮನೆಯಲ್ಲಿ ಕೆಲ್ಸ ಇಲ್ದೆ ಫ್ರೀಯಾಗಿ ಬಿದ್ದಿರೋನು ನೀನೊಬ್ನೇ, ಸುಮ್ನೆ ಹೇಳ್ದಷ್ಟ್ ಮಾಡೋ.
ಸರಿ ಸರಿ, ಬೈಬೇಡ ಬಿಡು, ಹೋಗಿ ಹೇಳ್ತೀನಿ.
Urmila, ನನ್ ಮುದ್ದು ಸೊಸೆ ಮಹಾಲಕ್ಷ್ಮಿ ತರ ಕಾಣಿಸ್ತಾ ಇದ್ಯಾ. ನನ್ ದೃಷ್ಟಿನೇ ಆಗುತ್ತೆ ನಿನ್ಗೆ. ಹೋಗಮ್ಮ, ದೇವ್ರ ಮನೆಯಲ್ಲಿ ತುಪ್ಪದ ದೀಪ ಹಚ್ಬಿಡು.
Urmila, ನಿಮ್ಮತ್ತೆ ದೇವ್ರ ಸಮಾನ. ಅವರಿಂದನೇ ನಿನ್ ಜೀವನ ಉದ್ಧಾರ ಆಗಿರೋದು, ಉದ್ಧಾರ ಆಗ್ತಿರೋದು.
ಹೋಗೋಗು, ಅವ್ರ ಆಶೀರ್ವಾದ ತಗೋ, ನಿಂಗೆಲ್ಲ ಒಳ್ಳೇದಾಗತ್ತೆ.
ಖಂಡಿತವಾಗ್ಲೂ ಅಮ್ಮನ ಆಶೀರ್ವಾದ ತಗೋತೀನಿ, ಆದ್ರೆ ಅದಕ್ಕಿಂತ ಮುಂಚೆ ಮನೆ ದೊಡ್ಡವರಾಗಿರೋ ಅಪ್ಪ ಆಶೀರ್ವಾದ ತಗೋತೀನಿ. ಅಪ್ಪ ಆಶೀರ್ವಾದ ಮಾಡಿ.
ಒಳ್ಳೇದಾಗ್ಲಮ್ಮ, 100 ಕಾಲ ಗಂಡನ ಜೊತೆ ಸುಖವಾಗಿ ಬಾಳಮ್ಮ.
ಏ ಪರವಾಗಿಲ್ಲಮ್ಮ, ನಿಮ್ಮ ಮಾವನ ಕಾಲಿಗೆ ಬಿದ್ಯಲ್ಲ, ಈ ಮನೇಲಿ ಅವರೇ ತಾನೇ ದೊಡ್ಡವರು, ಸುಮ್ಮನೆ ಎಲ್ರ ಕಾಲ್ಗೂ ಬಿದ್ದು ಸೊಂಟ ಯಾಕೆ ನೋಸ್ಕೊಳ್ತೀಯ? ಪರವಾಗಿಲ್ಲ ಬಿಡು. ನಂದಿನಿ, ಸುಭದ್ರ, ತುಳಸಿ, ಏನ್ ಇನ್ನೂ ನಿಂತ್ಕೊಂಡಿದ್ದೀರಾ? ನೀವು ಮೂರ್ ಜನನು ಊರ್ಮಿಳಾನ ಕರ್ಕೊಂಡು ಹೋಗಿ ಅವಳ ರೂಮಲ್ಲಿ ಬಿಟ್ಬಿಟ್ಟು ಬನ್ನಿ.
ಇದೊಂದು ಶಾಸ್ತ್ರ ಮುಗಿಲಿ ಕಣೆ ಮಿಡ್ಲ್ ಕ್ಲಾಸು, ಆಮೇಲೆ ಒಂದು ಒಳ್ಳೆ ದಿನ ನೋಡಿ ನಿನ್ನ ಸಾಮ್ರಾಟ್ ಸಂಬಂಧಕ್ಕೆ ನಾನೇ ಶ್ರಾದ್ದ ಮಾಡ್ತೀನಿ.